ನಮಸ್ಕಾರ ಎಲ್ಲರಿಗೂ ಭುವಿ ಎಜುಕೇಟ್ಗೆ ಸ್ವಾಗತ. ಇವತ್ತಿನ ಕ್ಲಾಸಲ್ಲಿ ನಾವು ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂತಹ ವನ್ಯಜೀವಿ ಧಾಮಗಳು, ವನ್ಯಜೀವಿ ಮೀಸಲು ತಾಣಗಳು ಮತ್ತು ರಾಷ್ಟ್ರೀಯ ಉದ್ಯಾನವನಗಳನ್ನು ನೋಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಮೊದಲಿಗೆ ವನ್ಯಜೀವಿ ಸಂರಕ್ಷಣಾ ತಾಣ ಅಂದರೆ ಏನು ಅಂತ ನೋಡೋಣ. ವನ್ಯಜೀವಿ ಸಂರಕ್ಷಣಾ ತಾಣ ಅಂದರೆ ಸ್ಥಳೀಯ ಪ್ರಭೇದಗಳನ್ನು ಅವುಗಳ ಮೂಲ ಸ್ಥಳದಲ್ಲಿಯೇ ಸಂರಕ್ಷಿಸ್ತಕ್ಕಂಥದ್ದು. ಇನ್ನು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದಿರತಕ್ಕಂಥದ್ದು 1972ರಲ್ಲಿ. ಕರ್ನಾಟಕದಲ್ಲಿ ಒಟ್ಟು 36 ವನ್ಯಜೀವಿ ಧಾಮಗಳಿವೆ, 14 ವನ್ಯಜೀವಿ ಮೀಸಲು ತಾಣಗಳಿವೆ ಮತ್ತು 5 ರಾಷ್ಟ್ರೀಯ ಉದ್ಯಾನವನಗಳಿವೆ. ಮೊದಲಿಗೆ ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂತಹ 36 ವನ್ಯಜೀವಿ ಧಾಮಗಳನ್ನು ನೋಡೋಣ. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ವನ್ಯಜೀವಿ ಧಾಮ, ಬಾಗಲಕೋಟೆ ಜಿಲ್ಲೆಯ ಯಡಹಳ್ಳಿ ವನ್ಯಜೀವಿ ಧಾಮ, ಬಳ್ಳಾರಿ ಜಿಲ್ಲೆಯ ದರೋಜಿ ವನ್ಯಜೀವಿ ಧಾಮ, ವಿಜಯನಗರ ಜಿಲ್ಲೆಯ ಗುಡೇಕೋಟೆ ಮತ್ತು ಗುಡೇಕೋಟೆ ವಿಸ್ತರಿತ ವನ್ಯಜೀವಿ ಧಾಮ, ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ಮತ್ತು ಬಂಕಾಪುರ ವನ್ಯಜೀವಿ ಧಾಮ, ಚಿತ್ರದುರ್ಗ ಜಿಲ್ಲೆಯ ಜೋಗಿಮಟ್ಟಿ ವನ್ಯಜೀವಿ ಧಾಮ, ತುಮಕೂರು ಜಿಲ್ಲೆಯ ತಿಮಿಲಾಪುರ ಮತ್ತು ಬುಕ್ಕಪಟ್ಟಣ ವನ್ಯಜೀವಿ ಧಾಮ, ಕೋಲಾರ ಜಿಲ್ಲೆಯ ಕಾಮಸಂದ್ರ ವನ್ಯಜೀವಿ ಧಾಮ, ರಾಮನಗರ ಜಿಲ್ಲೆಯ ರಾಮದೇವರ ಬೆಟ್ಟ ವನ್ಯಜೀವಿ ಧಾಮ, ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನ ಬೆಟ್ಟ, ಮಲೈ ಮಹದೇಶ್ವರ ಹಿಲ್ಸ್, ಕಾವೇರಿ ಮತ್ತು ಕಾವೇರಿ ವಿಸ್ತರಿತ ವನ್ಯಜೀವಿ ಧಾಮ, ಮಂಡ್ಯ ಜಿಲ್ಲೆಯ ರಂಗನತಿಟ್ಟು, ಆದಿಚುಂಚನಗಿರಿ ಮತ್ತು ಮೇಲುಕೋಟೆ ವನ್ಯಜೀವಿ ಧಾಮ, ಮೈಸೂರು ಜಿಲ್ಲೆಯ ನುಗು ಮತ್ತು ಅರಬಿತಿಟ್ಟು ವನ್ಯಜೀವಿ ಧಾಮ, ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ, ಪುಷ್ಪಗಿರಿ ಮತ್ತು ತಲಕಾವೇರಿ ವನ್ಯಜೀವಿ ಧಾಮ, ಚಿಕ್ಕಮಗಳೂರು ಜಿಲ್ಲೆಯ ಭದ್ರಾ ವನ್ಯಜೀವಿ ಧಾಮ, ಉಡುಪಿ ಜಿಲ್ಲೆಯ ಮೂಕಾಂಬಿಕಾ ಮತ್ತು ಸೋಮೇಶ್ವರ ವನ್ಯಜೀವಿ ಧಾಮ, ಶಿವಮೊಗ್ಗ ಜಿಲ್ಲೆಯ ಗುಡವಿ, ಶರಾವತಿ ಮತ್ತು ಶೆಟ್ಟಿಹಳ್ಳಿ ವನ್ಯಜೀವಿ ಧಾಮ, ದಾವಣಗೆರೆ ಜಿಲ್ಲೆಯ ರಂಗಯ್ಯನದುರ್ಗ ವನ್ಯಜೀವಿ ಧಾಮ, ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ಮತ್ತು ಅತ್ತಿವೇರಿ ವನ್ಯಜೀವಿ ಧಾಮ, ಗದಗ ಜಿಲ್ಲೆಯ ಕಪ್ಪತಗುಡ್ಡ ವನ್ಯಜೀವಿ ಧಾಮ, ಬೆಳಗಾವಿ ಜಿಲ್ಲೆಯ ಭೀಮಗಡ ಮತ್ತು ಗೋಕಾಕ್ ಅಥವಾ ಘಟಪ್ರಭಾ ವನ್ಯಜೀವಿ ಧಾಮ. ಇದಿಷ್ಟು ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂತಹ 36 ವನ್ಯಜೀವಿ ಧಾಮಗಳು. ನಕ್ಷೆಯಲ್ಲಿ ನಿಮಗೆ ಅರ್ಥ ಆಗಿಲ್ಲ ಅಂದರೆ ಇಲ್ಲಿ ಇನ್ನೊಂದ್ಸಲ ಯಾವ ಜಿಲ್ಲೆಯಲ್ಲಿ ಯಾವ ವನ್ಯಜೀವಿ ಧಾಮಗಳು ಕಂಡುಬರ್ತವೆ ಅಂತ ನೀಟಾಗಿ ಬರೆದಿದ್ದೀನಿ. ಸೊ ನೀವು ನೋಟ್ ಮಾಡ್ಕೋಬಹುದು. ಇವಾಗ ಕರ್ನಾಟಕದ ಯಾವ ವನ್ಯಜೀವಿ ಧಾಮಗಳಲ್ಲಿ ಯಾವ ಪ್ರಾಣಿಗಳನ್ನು ಸಂರಕ್ಷಣೆ ಮಾಡಲಾಗುತ್ತದೆ ಅಂತ ಪ್ರಶ್ನೆ ಕೇಳ್ತಾರೆ. ಹೀಗಾಗಿ ಪರೀಕ್ಷೆ ದೃಷ್ಟಿಯಿಂದ ಈಗ ಹೇಳ್ತಿರೋ ಟಾಪಿಕ್ಕು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು.
ಕರಡಿ ಸಂರಕ್ಷಣಾ ತಾಣಗಳು. ಕರ್ನಾಟಕದಲ್ಲಿ ಒಟ್ಟು 4 ಸ್ಥಳಗಳಲ್ಲಿ ಕರಡಿಗಳನ್ನು ಸಂರಕ್ಷಣೆ ಮಾಡ್ತಾರೆ. ಬಳ್ಳಾರಿ ಜಿಲ್ಲೆಯ ದರೋಜಿ, ಇಲ್ಲಿ ಜಾರುವ ಕರಡಿಗಳು ಕಂಡುಬರುತ್ತೆ. ಇನ್ನು ವಿಜಯನಗರ ಜಿಲ್ಲೆಯ ಗುಡೇಕೋಟೆ, ತುಮಕೂರು ಜಿಲ್ಲೆಯ ತಿಮಿಲಾಪುರ, ಹಾಸನ ಜಿಲ್ಲೆಯ ಅರಸೀಕೆರೆ, ಈ 4 ಸ್ಥಳಗಳಲ್ಲಿ ಕರಡಿಗಳನ್ನು ಸಂರಕ್ಷಣೆ ಮಾಡಲಾಗುತ್ತದೆ. ಇನ್ನು ನವಿಲುಗಳನ್ನು ಹಾವೇರಿ ಜಿಲ್ಲೆಯ ಬಂಕಾಪುರ ಮತ್ತು ಮಂಡ್ಯ ಜಿಲ್ಲೆಯ ಆದಿಚುಂಚನಗಿರಿಯಲ್ಲಿ ಸಂರಕ್ಷಣೆ ಮಾಡಲಾಗುತ್ತದೆ. ಚಿಂಕಾರವನ್ನು ಬಾಗಲಕೋಟೆ ಜಿಲ್ಲೆಯ ಯಡಹಳ್ಳಿ ಮತ್ತು ತುಮಕೂರು ಜಿಲ್ಲೆಯ ಬುಕ್ಕಪಟ್ಟಣದಲ್ಲಿ ಸಂರಕ್ಷಣೆ ಮಾಡಲಾಗುತ್ತದೆ. ಕೃಷ್ಣಮೃಗ ಅಥವಾ ಬ್ಲ್ಯಾಕ್ ಬಕ್ಗಳನ್ನು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ಮತ್ತು ತುಮಕೂರು ಜಿಲ್ಲೆಯ ಜಯಮಂಗಲ ಅಥವಾ ಮೈದಾನಹಳ್ಳಿಯಲ್ಲಿ ಸಂರಕ್ಷಣೆ ಮಾಡಲಾಗುತ್ತದೆ. ತೋಳಗಳನ್ನು ಕೊಪ್ಪಳ ಜಿಲ್ಲೆಯ ಬಂಕಾಪುರ ಮತ್ತು ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ಸಂರಕ್ಷಣೆ ಮಾಡಲಾಗುತ್ತದೆ. ಕೊಂಡುಕುರಿ ಅಥವಾ 4 ಕೊಂಬಿನ ಜಿಂಕೆಗಳನ್ನು ದಾವಣಗೆರೆ ಜಿಲ್ಲೆಯ ರಂಗಯ್ಯನ ದುರ್ಗದಲ್ಲಿ ಸಂರಕ್ಷಣೆ ಮಾಡಲಾಗುತ್ತದೆ. ರಣಹದ್ದುಗಳನ್ನು ರಾಮನಗರ ಜಿಲ್ಲೆಯ ರಾಮದೇವರ ಬೆಟ್ಟದಲ್ಲಿ ಸಂರಕ್ಷಣೆ ಮಾಡಲಾಗುತ್ತದೆ. ಎಲೆಮೂಗಿನ ಬಾವಲಿಗಳನ್ನು ಕೋಲಾರ ಜಿಲ್ಲೆಯ ವೆಂಕಟಪುರದ ವೆಂಕಟಗಿರಿ ಬೆಟ್ಟದಲ್ಲಿ ಸಂರಕ್ಷಣೆ ಮಾಡಲಾಗುತ್ತದೆ. ಇನ್ನು ಕರ್ನಾಟಕದಲ್ಲಿರ್ತಕ್ಕಂತಹ ಏಕೈಕ ಸಾಗರ ಉದ್ಯಾನವನ ಹೊನ್ನಾವರ, ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಅದೇ ರೀತಿ ಕರ್ನಾಟಕದಲ್ಲಿರ್ತಕ್ಕಂತಹ ಏಕೈಕ ಮೊಸಳೆ ಉದ್ಯಾನವನ ಇದು ದಾಂಡೇಲಿಯಲ್ಲಿ ಕಂಡುಬರುತ್ತೆ. ಇದು ಕೂಡ ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಕಂಡುಬರುತ್ತೆ. ಇನ್ನು ಹುಲಿ ಸಂರಕ್ಷಣಾ ತಾಣಗಳನ್ನು ನೋಡೋದಾದ್ರೆ ಕರ್ನಾಟಕದಲ್ಲಿ 6 ಸ್ಥಳಗಳಲ್ಲಿ ಹುಲಿಗಳನ್ನು ಸಂರಕ್ಷಣೆ ಮಾಡಲಾಗುತ್ತದೆ. ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ, ಚಿಕ್ಕಮಗಳೂರು ಜಿಲ್ಲೆಯ ಭದ್ರಾ, ಕೊಡಗು ಮತ್ತು ಮೈಸೂರು ಜಿಲ್ಲೆಯ ನಾಗರಹೊಳೆ. ನಾಗರಹೊಳೆ ಏನಿದೆ ಅಲ್ವಾ, ಇದು ಕೊಡಗು ಮತ್ತು ಮೈಸೂರಿನಲ್ಲಿ ಹಂಚಿಕೆಯಾಗಿದೆ. ಇನ್ನು ಚಾಮರಾಜನಗರ ಜಿಲ್ಲೆಯ ಬಂಡೀಪುರ. ಬಂಡೀಪುರ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡಿನಲ್ಲಿ ಹಂಚಿಕೆಯಾಗಿದೆ. ಬಂಡೀಪುರ ಕರ್ನಾಟಕದ ಮೊದಲ ಹುಲಿ ಸಂರಕ್ಷಣಾ ತಾಣವಾಗಿದೆ ಮತ್ತು ಅತಿ ಹೆಚ್ಚು ಹುಲಿಗಳನ್ನು ಬಂಡೀಪುರದಲ್ಲೇ ನೋಡ್ತೀವಿ. ಇನ್ನು ಚಾಮರಾಜನಗರ ಜಿಲ್ಲೆಯಲ್ಲೇ ಕಂಡುಬರ್ತಕ್ಕಂತಹ ಬಿಳಿಗಿರಿ ರಂಗನ ಬೆಟ್ಟ ಮತ್ತು ಮಲೆ ಮಹದೇಶ್ವರ ಬೆಟ್ಟ, ಇಲ್ಲೂ ಕೂಡ ಹುಲಿಗಳನ್ನು ಸಂರಕ್ಷಣೆ ಮಾಡ್ತಾರೆ. ಈ ಸಂರಕ್ಷಣಾ ತಾಣಗಳ ಮೇಲೆ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ಅಂತ ನೋಡೋಣ. ಕೆಳಗೆ ಕೊಟ್ಟಿರುವ ಪ್ರಾಣಿಗಳನ್ನು ಮತ್ತು ಸಂರಕ್ಷಣಾ ತಾಣಗಳನ್ನು ಸರಿಯಾದ ಕ್ರಮದಲ್ಲಿ ಹೊಂದಿಸಿ ಬರೆಯಿರಿ. ಒಂದ್ ಕಡೆ ಪ್ರಾಣಿಗಳ ಹೆಸರುಗಳು ಕೊಟ್ಬಿಟ್ಟು ಇನ್ನೊಂದ್ ಕಡೆ ಸಂರಕ್ಷಣಾ ತಾಣಗಳನ್ನ ಕೊಟ್ಟಿರ್ತಾರೆ. ಕೃಷ್ಣಮೃಗಗಳನ್ನು ರಾಣೆಬೆನ್ನೂರಿನಲ್ಲಿ ಸಂರಕ್ಷಣೆ ಮಾಡಲಾಗುತ್ತದೆ. ನವಿಲನ್ನ ಬಂಕಾಪುರದಲ್ಲಿ ಸಂರಕ್ಷಣೆ ಮಾಡಲಾಗುತ್ತದೆ. ಚಿಂಕಾರವನ್ನ ಬುಕ್ಕಪಟ್ಟಣದಲ್ಲಿ ಸಂರಕ್ಷಣೆ ಮಾಡಲಾಗುತ್ತದೆ. ಇನ್ನು ಕರಡಿಯನ್ನ ದರೋಜಿಯಲ್ಲಿ ಸಂರಕ್ಷಣೆ ಮಾಡಲಾಗುತ್ತದೆ. ಸರಿಯಾದ ಉತ್ತರ ಆಯ್ಕೆ 1. ಆಯ್ಕೆ 1 ಏನಿದೆ ಅಲ್ವಾ, ಇದು ಈ ಪ್ರಶ್ನೆಗೆ ಸರಿಯಾದ ಉತ್ತರ.
ಇನ್ನು ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂತಹ 5 ರಾಷ್ಟ್ರೀಯ ಉದ್ಯಾನವನಗಳನ್ನು ನೋಡೋಣ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಬೆಂಗಳೂರು ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಅಣಸಿ ಅಥವಾ ಅಂಶಿ ರಾಷ್ಟ್ರೀಯ ಉದ್ಯಾನವನ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಕೊಡಗು ಮತ್ತು ಮೈಸೂರಿನಲ್ಲಿ ಕಂಡುಬರುತ್ತೆ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಚಿಕ್ಕಮಗಳೂರಿನಲ್ಲಿ ಕಂಡುಬರುತ್ತೆ. ಈ ರಾಷ್ಟ್ರೀಯ ಉದ್ಯಾನಗಳನ್ನು ನೆನಪಿಟ್ಕೊಬೇಕು ಅಂದರೆ ಒಂದು ಟ್ರಿಕ್ ಇದೆ, ಅದು B bank, B Bandipur, B Bannerghatta, A Anshi, N Nagarahole, K Kudremukh. ಇದಿಷ್ಟು ಕರ್ನಾಟಕದಲ್ಲಿರ್ತಕ್ಕಂತಹ 5 ರಾಷ್ಟ್ರೀಯ ಉದ್ಯಾನವನಗಳು. ಇನ್ನು ಸಿಂಹಬಾಲದ ಕೋತಿಗಳೇನಿದೆ ಅಲ್ವಾ, ಇದು ಇಡೀ ಭಾರತದಲ್ಲೇ 3 ರಾಜ್ಯಗಳಲ್ಲಿ ಕಂಡುಬರುತ್ತೆ: ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು. ಇನ್ನು ದೇಶದ ಮೊದಲ ಚಿಟ್ಟೆಧಾಮ ಬನ್ನೇರುಘಟ್ಟ, ಇದು ಬೆಂಗಳೂರಿನಲ್ಲಿ ಕಂಡುಬರುತ್ತೆ. ಇನ್ನು ಕರ್ನಾಟಕದ ರಾಜ್ಯದಲ್ಲಿರ್ತಕ್ಕಂಥ ಪಕ್ಷಿ ಸಂರಕ್ಷಣಾ ತಾಣಗಳನ್ನು ನೋಡೋಣ. ಬೆಳಗಾವಿ ಜಿಲ್ಲೆಯ ಘಟಪ್ರಭಾ ಮತ್ತು ಭೀಮಗಡ, ಉತ್ತರ ಕನ್ನಡ ಜಿಲ್ಲೆಯ ಅತ್ತಿವೇರಿ, ಶಿವಮೊಗ್ಗ ಜಿಲ್ಲೆಯ ಗುಡವಿ ಮತ್ತು ಮಂಡಗದ್ದೆ, ಯಾದಗಿರಿ ಜಿಲ್ಲೆಯ ಬೋನಾಳ್. ಬೋನಾಳ್ ಏನಿದೆ ಅಲ್ವಾ, ಇದು ರಾಜ್ಯದ ಅತಿ ದೊಡ್ಡ ಪಕ್ಷಿಧಾಮವಾಗಿದೆ. ಗದಗ ಜಿಲ್ಲೆಯ ಮಾಗಡಿ, ಮಂಡ್ಯ ಜಿಲ್ಲೆಯ ರಂಗನತಿಟ್ಟು. ರಂಗನತಿಟ್ಟು ಏನಿದೆ ಅಲ್ವಾ, ಇದಕ್ಕೆ ಸಲೀಂ ಅಲಿಯವರು ಪಕ್ಷಿಗಳ ಕಾಶಿ ಎಂದು ಕರೆದರು. ಈ ರಂಗನತಿಟ್ಟು ಇದು ರಾಜ್ಯದ ಮೊದಲ ಪಕ್ಷಿಧಾಮವಾಗಿದೆ. ಇನ್ನು ಮಂಡ್ಯ ಜಿಲ್ಲೆಯ ಕೊಕ್ಕರೆ ಬೆಳ್ಳೂರು. ಇದಿಷ್ಟು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ಪಕ್ಷಿ ಸಂರಕ್ಷಣಾ ತಾಣಗಳು. ಇನ್ನು ಕರ್ನಾಟಕ ರಾಜ್ಯದ ವನ್ಯಜೀವಿ ಮೀಸಲು ತಾಣಗಳನ್ನು ನೋಡೋಣ. ಕರ್ನಾಟಕದಲ್ಲಿ ಒಟ್ಟು 14 ವನ್ಯಜೀವಿ ಮೀಸಲು ತಾಣಗಳಿವೆ. ಯಾದಗಿರಿ ಜಿಲ್ಲೆಯ ಬೋನಾಳ್ ವನ್ಯಜೀವಿ ಮೀಸಲು ತಾಣ, ವಿಜಯನಗರ ಜಿಲ್ಲೆಯ ತುಂಗಭದ್ರಾ ಮತ್ತು ಅಂಕಸಮುದ್ರ ವನ್ಯಜೀವಿ ಮೀಸಲು ತಾಣ, ತುಮಕೂರು ಜಿಲ್ಲೆಯ ತಿಮಿಲಾಪುರಂ ವಿಸ್ತರಿತ ಮತ್ತು ಜಯಮಂಗಲ ಅಥವಾ ಮೈದಾನಹಳ್ಳಿ ವನ್ಯಜೀವಿ ಮೀಸಲು ತಾಣ, ಬೆಂಗಳೂರು ಗ್ರಾಮಾಂತರದ ಪುಟ್ಟೇನಹಳ್ಳಿ ಕೆರೆ ವನ್ಯಜೀವಿ ಮೀಸಲು ತಾಣ, ಚಾಮರಾಜನಗರ ಜಿಲ್ಲೆಯ ಉಮ್ಮತ್ತೂರು ವನ್ಯಜೀವಿ ಮೀಸಲು ತಾಣ, ಮಂಡ್ಯ ಜಿಲ್ಲೆಯ ವೇಲಾಪುರ ವನ್ಯಜೀವಿ ಮೀಸಲು ತಾಣ, ಚಿಕ್ಕಮಗಳೂರು ಜಿಲ್ಲೆಯ ಬಸೂರ್ ಅಮೃತ್ ಮಹಲ್ ವನ್ಯಜೀವಿ ಮೀಸಲು ತಾಣ, ಹಾವೇರಿ ಜಿಲ್ಲೆಯ ಬಂಕಾಪುರ ವನ್ಯಜೀವಿ ಮೀಸಲು ತಾಣ, ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಹಾರ್ನ್ಬಿಲ್, ಬೆಡ್ತಿ ಮತ್ತು ಅಘನಾಶಿನಿ ವನ್ಯಜೀವಿ ಮೀಸಲು ತಾಣ, ಗದಗ ಜಿಲ್ಲೆಯ ಮಾಗಡಿ ವನ್ಯಜೀವಿ ಮೀಸಲು ತಾಣ. ಇದಿಷ್ಟು ಕರ್ನಾಟಕದಲ್ಲಿ ಬರ್ತಕ್ಕಂತಹ 14 ವನ್ಯಜೀವಿ ಮೀಸಲು ತಾಣಗಳು. ಈ ವನ್ಯಜೀವಿ ಮೀಸಲು ತಾಣಗಳ ಮೇಲೂ ಕೂಡ ಪ್ರಶ್ನೆ ಕೇಳ್ತಾರೆ, ಯಾವ ರೀತಿ ಅಂತ ನೋಡೋಣ. ವನ್ಯಜೀವಿ ಸಂರಕ್ಷಣಾ ಮೀಸಲು ಮತ್ತು ಸಮುದಾಯ ಮೀಸಲು ಪ್ರದೇಶಗಳನ್ನು ಅವುಗಳ ಜಿಲ್ಲೆಗಳೊಂದಿಗೆ ಯಾವ ಜಿಲ್ಲೆ ಸರಿಯಾದ ಉತ್ತರ ಕೊಡುತ್ತದೆ ಅಥವಾ ನೀಡುತ್ತದೆ ಅಂತ ನೋಡೋಣ.
ಎ ಬಂಕಾಪುರ ನವಿಲು ಸಂರಕ್ಷಣಾ ಮೀಸಲು ತಾಣ ಗದಗ್, ಮೈದಾನಹಳ್ಳಿ ಅಥವಾ ಜಯಮಂಗಲ ಕೃಷ್ಣಮೃಗ ಸಂರಕ್ಷಣಾ ಮೀಸಲು ತಾಣ ತುಮಕೂರು, ಬಾಸೂರ್ ಅಮೃತ್ ಮಹಲ್ ಕಾವಲ್ ಸಂರಕ್ಷಣಾ ಮೀಸಲು ತಾಣ ಚಿಕ್ಕಮಗಳೂರು, ಹಾರ್ನ್ಬಿಲ್ ಸಂರಕ್ಷಣಾ ಮೀಸಲು ತಾಣ ಮಂಡ್ಯ. ಆಯ್ಕೆ ಏನು ಕೊಟ್ಟಿದ್ದಾರೆ ಅಂತ ನೋಡಿ. ಆಯ್ಕೆ 1 ಎ ಮತ್ತು ಬಿ ಸರಿಯಾಗಿದೆ, ಆಯ್ಕೆ 2 ಬಿ ಮತ್ತು ಸಿ ಸರಿಯಾಗಿದೆ, ಆಯ್ಕೆ 3 ಸಿ ಮತ್ತು ಡಿ ಸರಿಯಾಗಿದೆ, ಆಯ್ಕೆ 4 ಎ, ಬಿ ಮತ್ತು ಸಿ ಸರಿಯಾಗಿದೆ. ಸೊ ಈ ಪ್ರಶ್ನೆಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ಉತ್ತರ ಸರಿಯಾಗಿದೆ ಅಂತ ನೀವೇ ಹೇಳಿ. ಇವತ್ತಿನ ಕ್ಲಾಸಲ್ಲಿ ನಾವು ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂತಹ ವನ್ಯಜೀವಿ ಧಾಮಗಳನ್ನು ಮತ್ತು ವನ್ಯಜೀವಿ ಮೀಸಲು ತಾಣಗಳನ್ನು ಮತ್ತು ರಾಷ್ಟ್ರೀಯ ಉದ್ಯಾನವನಗಳನ್ನು ನೋಡಿದ್ವಿ. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.